ಸ್ನೇಹಿತರೆ, ಜ್ಯೋತಿಷ್ಯ ಮಿತ್ರಕ್ಕೆ ಸ್ವಾಗತ ಸುಸ್ವಾಗತ. ಮನೆ ಇರುವ ಭೂಮಿಯಲ್ಲಿ ದೋಷ ಅಥವಾ ಮನೆಯು ವಾಸ್ತು ಪ್ರಕಾರ ಇಲ್ಲದಿದ್ದಾಗ ಮನೆಯಲ್ಲಿ ಋಣಾತ್ಮಕ ಶಕ್ತಿ ಹೆಚ್ಚಾಗಿ ಸದಾ ಒಂದಲ್ಲೊಂದು ಸಮಸ್ಯೆ ಮನೆಯವರನ್ನು ಮಾತ್ರವಲ್ಲದೆ ಸಾಕು ಪ್ರಾಣಿಗಳನ್ನು ಬಾಧಿಸುತ್ತಿರುತ್ತದೆ. ನಾವು ಹೇಳುವ ಈ ಸರಳ ತಂತ್ರವನ್ನು ಮಾಡಿದರೆ ನೀವು ಸಮಸ್ಯೆಯಿಂದ ಹೊರಬಂದು ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಡೆಸುವಿರಿ. ಜುಟ್ಟು ಇರುವ ಒಂದು ತೆಂಗಿನಕಾಯಿಯನ್ನು ಕುಂಕುಮದ ನೀರು ಹಾಗೂ ಧೂಪ ಹಚ್ಚಿ ಶುದ್ಧ ಮಾಡಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಾವು ತಿಳಿಸುವ ಮಂತ್ರವನ್ನು 108 ಸಲ ಜಪಿಸಬೇಕು. ನಂತರ ಅರಸಿನ ಬಣ್ಣದ ಬಟ್ಟೆಯಿಂದ ಕಟ್ಟಿ ಮನೆಯ ತಲೆಬಾಗಿಲಿಗೆ ಕಟ್ಟಿದರೆ ಅಷ್ಟದಿಗ್ಬಂಧನವಾಗುತ್ತದೆ. ಮಂತ್ರವನ್ನು ಗಮನವಿಟ್ಟು ಕೇಳಿ. ಓಂ ಹ್ರೀಂ ನಮಃ ಕೃಷ್ಣ ವಾಸಸೆ ಶತಸಹಸ್ರ ಹಿಂಸಿನಿ ಸಹಸ್ರವದನೆ ಮಹಾಬಲೆ ಅಪರಾಜಿತೆ ಪ್ರತ್ಯಂಗಿರೆ ಪರಸೈನ್ಯ ವಿಧ್ವಂಸಿನಿ ಪರಮಂತ್ರೋ ಸಾಧಿನಿ ಸರ್ವಭೂತ ದಮನಿ ಸರ್ವದೇವಾನ್ ಬಂಧ ಬಂಧ ಸರ್ವವಿಘ್ನಾನ್ ಚಿಂದಿ ಚಿಂದಿ ಕ್ಷೋಭಯ ಕ್ಷೋಭಯ ಪರಯಂತ್ರಾಣಿ ಸ್ಫೋಟಯ ಸ್ಫೋಟಯ ಸರ್ವಶೃಂಖಾಲಂ ತ್ರೋಟಯ ತ್ರೋಟಯ ಜ್ವಲ ಜ್ವಾಲ ಜಿಹ್ವೆ ಕರಾಳವದನೆ ಪ್ರತ್ಯಂಗಿರೆ ಹ್ರೀಂ ನಮಃ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.